ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಅಲಮಾರಿ ಕೋಲೆ ಬಸವ ಸಮುದಾಯಕ್ಕೆ
ಕೆಲಸ ಮಾಡಕ್ ಬಂದಿರಾರ ಕೆಲಸ ಮಾಡಕ್ ಬಂದಿರಾರ.
ನಮ್ ಕೊಡಿ ಕೊಡಿ.
ಭೂಗಳರು ಆ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಅಲ್ಲ, ಈ ಊರಲ್ಲಿ ಬಂದ್ ಸರ್, ನಾವೇ ಮನೆಗಳು ಬಾಕಿಗಳು ಇಲ್ದಿರ ಬಿದ್ದಿದ್ದೀವಿ.
ಆಯ್ತಮ್ಮ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ.
ತಾಲೂಕು ಆಡಳಿತ ಬದುಕಿದ್ಯಾ ಸತ್ತಿದ್ಯಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಬಿಜೆಪಿಯನ್ನ ಫಾಲೋ ಮಾಡ್ತಾ ಇದೆ ಅಂದ್ರೆ ನಾಚಿಕೆ ಆಗ್ತಾ ಇದೆ.
ಇದ್ರ ಬಗ್ಗೆ ಈ ತಾಲೂಕಿನ ಎಂ ಎಲ್ ಎ ಶಿವಣ್ಣನವರು ಗಮನ ಹರಿಸ್ತಾ ಇಲ್ಲ. ಬಡವರಿಗೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ.
ಯಾಕೆ ಎಂ ಪಿ ಸೋತ್ರು ಅನ್ನೋದನ್ನ ಇಡೀ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಈ ದುರಾಡಳಿತ, ಗೂಂಡಾಗಿರಿ, ದೌರ್ಜನ್ಯದಿಂದ ಈ ಭಾಗದ ಎಂ ಪಿ ಸೋತರು.
ಬಡವರು ಓಟ್ ಹಾಕಿ ಗೆಲ್ಸಿರೋದು ಇದಕ್ಕೇನಾ ಅಂತ ಶಿವಣ್ಣನವ್ರು ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾದಂತ ಅವಶ್ಯಕತೆ ಇದೆ.
ಒಬ್ಬ ಬಡವನ ಕೆಲಸ ಹತ್ತು ವರ್ಷ ಅಲ್ದ್ರೂ ಕೂಡ ಆಗ್ತಾ ಇಲ್ಲ ಅಂದ್ರೆ ಯಾರು ಹೇಳ್ಬೇಕು ನಮ್ ಕಷ್ಟನ ಅನ್ನೋ.
ಯಾವ ಊರು, ಯಾವ ಊರು ಸರ್ ಅವ್ರು? ಎಲ್ಲಿ ಬಂದು ಮಾತಾಡೋದು?
ಉಳ್ಳವರ ಪರವಾಗಿ, ಶ್ರೀಮಂತರ ಪರವಾಗಿ, ಬಲಾಢ್ಯರ ಪರವಾಗಿ ನಿಂತು ಬಡವರನ್ನ ನಿರ್ಲಕ್ಷ್ಯತನದಿಂದ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ಜನ ಪಾಠ ಕಲಿಸ್ತಾರೆ. ನ್ಯಾಯ ಕೊಡಿಲ್ಲ ಅಂದ್ರೆ, ಅವ್ರಿಗೆ ಜಾಗ ಕೊಡಿಲ್ಲ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿಮ್ಮ ವಿರುದ್ಧವಾಗಿ ಉಪವಾಸ ಸತ್ಯಾಗ್ರಹವನ್ನ.
ತಹಶೀಲ್ದಾರ್ ಸಾಹೇಬರು ಬಂದ ತಕ್ಷಣವೇ ಕೂಡಲೇ ಅವರಿಗೆ ಈ ಮಾಹಿತಿ ನೀವು ಕೊಟ್ಟಿರುವಂಥ ಮನವಿಯನ್ನು ಸಾಹೇಬರ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಏನಿದೆ ಅಂತ ಕ್ರಮ.
ಬೀದಿ ಬೀದಿ ಅಲೆದು ಭಿಕ್ಷೆ ಬೇಡಿಕೊಂಡು ಹಾಗೆಯೇ ಅತಿ ಕಡು ಬಡವರು ಮತ್ತು ಕೂಲಿ ಮಾಡಿಕೊಂಡಿರ್ತಕ್ಕಂಥ ಸಮುದಾಯಗಳಿಗೆ ಸೇರಿರುವಂತಹ ಕೋಲೆ ಬಸವ ಸಮುದಾಯಗಳು ಈ ಒಂದು ಸಮುದಾಯಕ್ಕೆ ಹಲವು ಬಾರಿ ಈ ಸಮುದಾಯದವರು ನಿರಂತರವಾದಂಥ ಹೋರಾಟಗಳನ್ನು ಮಾಡಿಕೊಂಡು ಈ ಒಂದು ಸಮುದಾಯಕ್ಕೆ ನಿವೇಶನವನ್ನ ನೀಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿಯ ರಾಯಸಂದ್ರದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ತೊಂಬತ್ತ ಒಂದರಲ್ಲಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಜಮೀನನ್ನ ಮಂಜೂರಾತಿ ಮಾಡಿತ್ತು. ಇದರಲ್ಲಿ ಒಂದು ಎಕರೆ ಎರಡು ಕುಂಟೆಯಲ್ಲಿ ಈಗಾಗಲೇ ಆ ಒಂದು ಕೋಲೆ ಬಸವ ಸಮುದಾಯಕ್ಕೆ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ ಮತ್ತು ಮನೆಗಳನ್ನು ಕೂಡ ಒಂದಷ್ಟು ಬಡವರು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆದರೆ ಇವರಿಗೆ ದಕ್ಕಬೇಕಾಗಿರ್ತಕ್ಕಂಥ ಒಂದು ಎಕರೆ ಇಪ್ಪತ್ತೆರಡು ಕುಂಟೆ ದಕ್ಕಲಿಲ್ಲ, ಒಂದು ಎಕರೆ ಎರಡು ಗುಂಟೆ ಮಾತ್ರ ಸಿಕ್ತು. ಇನ್ನು ಇಪ್ಪತ್ತು ಗುಂಟೆ ಬೇಕಾಗಿದೆ. ಆದರೆ ಇದರ ಪೈಕಿ ಇನ್ನು ಹದಿನೈದು ಗುಂಟೆ ಸರ್ಕಾರಿ ಜಮೀನಿದೆ, ಐದು ಗುಂಟೆ ಅಲ್ಲಿ ಕಡಿಮೆ ಇದೆ. ಇನ್ನು ಹದಿನೈದು ಗುಂಟೆ ಸರ್ಕಾರಿ ಜಮೀನನ್ನ ಈ ಒಂದು ಕೋಲೆ ಬಸವ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ ಹಲವು ಬಾರಿ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರರ ಕಚೇರಿಗೆ ಈ ಒಂದು ಸಮುದಾಯದವರು ಅಲೆದು ಅಲೆದು ಚಪ್ಪಲಿ ಸವಿಸಿದ ನಂತರ ಈಗ ಇವರ ಬೆನ್ನಿಗೆ ಭಾರತೀಯ ಮೂಲ ನಿವಾಸಿ ಕಾವಲು ಪಡೆ ಮತ್ತು ಭೀಮ ಸಂಘಟನೆಗಳ ಜಂಟಿ ಸಂಯೋಜಕತ್ವದಲ್ಲಿ ಈ ಒಂದು ಮಹಾಕೂಟದಿಂದ ಆನೇಕಲ್ ತಾಲೂಕು ತಹಶೀಲ್ದಾರರ ಕಚೇರಿಯ ಮುಂಭಾಗದಲ್ಲಿ ಧರಣಿಯನ್ನ ನಡೆಸಿದರು. ಈ ಒಂದು ಧರಣಿಯನ್ನ ಈ ಒಂದು ಭಾರತೀಯ ಮೂಲ ನಿವಾಸಿ ಕಾವಲು ಪಡೆಯ ಮುಖಂಡರುಗಳಾದಂತಹ K C Nagaraj, K Mariyappa, Hebbal Venkatesh ಮುಂತಾದವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ರಾಯಸಂದ್ರ ಗ್ರಾಮವು ಶಾಂತಿಪುರ ಗ್ರಾಮ ಪಂಚಾಯಿತಿಯ ಸುಪರ್ದಿಗೆ ಬರುತ್ತದೆ. ಈ ಒಂದು ಜಮೀನನ್ನ ಈಗಾಗಲೇ ಕಂದಾಯ ಇಲಾಖೆಯವರು ಪಂಚಾಯತಿಗೆ ಹಸ್ತಾಂತರ ಮಾಡಿದ್ದಾರೆ. ಪಂಚಾಯಿತಿಯವರು ಈ ಒಂದು ಜಮೀನನ್ನ ಈ ಬಡವರಿಗೆ ಹಂಚಿಕೆ ಮಾಡಬೇಕಾಗಿದೆ. ಇಲ್ಲಿನ ಎಡವಟ್ಟಿನಿಂದ ಅಲ್ಲಿ ಆ ಒಂದು ಹದಿನೈದು ಗುಂಟೆ ಜಮೀನಿನ ಪಕ್ಕದಲ್ಲಿರ್ತಕ್ಕಂಥ ಖಾಸಗಿ ವ್ಯಕ್ತಿಗಳು ಆ ಒಂದು ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಮತ್ತು ಆ ಒಂದು ಭೂಮಿಯನ್ನ ಬಿಟ್ಕೊಡ್ತಾ ಇಲ್ಲ. ಇಲ್ಲೊಂದಷ್ಟು ಲಟಾಪಟಿ ಜಟಾಪಟಿ ನಡೀತಾ ಇದೆ. ರೆವಿನ್ಯೂ ಅಧಿಕಾರಿಗಳು ಅಂದ್ರೆ ಕಂದಾಯ ಇಲಾಖೆಗಳು ಸ್ಥಳಕ್ಕೆ ಮಾಜರ್ ಮಾಡಲು ಮತ್ತು ಅಳತೆ ಮಾಡಲು ಹೋದಂತ ಸಂದರ್ಭದಲ್ಲಿ ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ಆ ಕುಟುಂಬದವರು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದ್ರು, ಹಾಗೆಯೇ ಜಗಳ ಮಾಡಿದ್ರು. ಒಂದು ಹಂತದಲ್ಲಿ ಈ ಗ್ರಾಮದಲ್ಲಿ ಯಾರು ಬಳೆ ತೊಟ್ಕೊಂಡಿಲ್ಲ ಎನ್ನುವಂತ ಶಬ್ದಗಳನ್ನು ಕೂಡ ಬಳಸಿದರು. ಈ ಪ್ರತಿಭಟನೆ ನಡೆಸ್ತಾ ಇರ್ತಕ್ಕಂಥ ದೃಶ್ಯಗಳು ಮತ್ತು ಇಲ್ಲಿ ಜಟಾಪಟಿ ಆಗ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ಒಮ್ಮೆ ಕಣ್ಣಾಯಿಸೋಣ ಬನ್ನಿ.
ಎಲ್ಲ ಸ್ಟೇ ಇದೆ.
ನಿಮ್ದು ಏನಾರು ಇದ್ರೆ ತಗೊಂಡೋಗಿ ತಹಶೀಲ್ದಾರ್ ಹತ್ರ ಹೋಗಿ ಡಿ ಸಿ ಅವ್ರ ಹತ್ರ ಕೊಡಿ.
ಅಲ್ಲ, ಎಲ್ಲ ಎಲ್ಲ ಅವ್ರು ಇಷ್ಟ ಬಂದಂಗೆ ಎಲ್ಲ ಖಾಲಿ ಇದೆ, ಬನ್ನಿ ನಮ್ಗೆ ಕೊಡಿ ಕೊಡಿ
ಕೆಲಸ ಮಾಡಕ್ ಬಂದಿರೋರ್ ಮೇಲೆ ಕೆಲಸ ಮಾಡಕ್ ಬಂದಿರೋರ್ ಮೇಲೆ ಆ ಥರ ಕೆಟ್ಟದಾಗೆಲ್ಲ ಮಾತಾಡಬೇಡಿ.
ಅಲ್ಲ, ನಾನು ಹೇಳಿದ್ದು ಅವ್ರ ಮನೇನೆ ಹೇಳಿದ್ದೀನಿ, ಅದು ನಮ್ಗೆ ಸಂಬಂಧಿಸಿರೋದು, ನೀವು ಬೇರೆ ನೋಡ್ಕೊಳ್ರಿ ಅಂತ ಹೇಳಿದ್ದೀನಿ.
ಏ ನಿಮ್ದು ಯಾವ ಊರು? ಯಾವ ಊರು మీది?
ಇರಮ್ಮ,
ಅಲ್ಲ, ಈ ಊರಲ್ಲಿ ಬಂದ್ ಸರ್ ನಾವೇ ಮನೆಗಳು ಬಾಕಿಗಳು ಇಲ್ದಿರ ಬಿದ್ದಿದ್ದೀವಿ.
ಆಯ್ತಮ್ಮ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ.
ಎಕರೆಗಳು ಎಕರೆಗಳು ಅವ್ರ ಊರಲ್ಲಿ ಜಾಗ ಇಟ್ಕೊಂಡು ಇಲ್ಲಿ ಬಂದ್ಬಿಟ್ರೆ
నేను నేనేం చెప్తుంది
ఇక్కడేమి ಬಂದಿಗೆ
అది మాదేం చెప్తా అవాయిడ్
గవర్నమెంట్ తోడుకొని ఈ ఊరికి వచ్చేది నువ్వు ఎవడురా?
వాళ్ళు వస్తారు.
ఓ, ఊరికి వచ్చిండవా? ఊరికి కందాయం కట్టిండవేమ్రా నువ్వు?
మీరు వచ్చి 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 చేస్తూ ఉంటే
ఏయ్,
మీరు ఎక్కడ
పదిహేను
ನನ್ನ ಹತ್ರ ಮಾತಾಡಿ ನೀವು. ನೀವು ಯಾಕ್ರಿ ಮಾತಾಡ್ತೀರಾ? ನೀವು ಯಾಕೆ ಮಾತಾಡ್ತೀರಾ?
నేనేం చెప్పేది
ಯಾವ ಊರು? ಯಾವ ಊರು సార్ ಅವ್ರು? ಎಲ್ಲಿ ಬಂದು మాట్లాడೋದು?
ఊరికే తమాషా ఆడొద్దు. నేను మొన్నేనే చెప్పినాను కదా నీకే, ఇట్లుందే నీకు.
ఊరు లోపల వచ్చి ఎంత గుండికి సుండికి వచ్చి ఇక్కడ ఊర్లో ఉండే మగళ్ళంతా గాజులు తొడుకుని నువ్వు ఉండే ఒకడేనమ్మా ఆంధ్రానికి వచ్చిండే మగోడు.
ಇಲ್ಲ
ಆಗಲ್ಲ ಸರ್, ಹೆಂಗಾಗುತ್ತೆ ಸರ್? ಇಲ್ಲಿ ಬಂದು ನಾವಿರ್ಬೇಕಾದ್ರೆ
ಎಲ್ಲರೂ ಮಾತಾಡ್ತಾರೆ,
ಇದು ಬಂದು ನಮ್ಮದು.
ಬೇಕೇ ಬೇಕು. ಕೋರೆ ಬಸವ ಸಮುದಾಯದ ನ್ಯಾಯ ಸಿಗಲೇಬೇಕು. ವಿರೋಧಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ.
ನ್ಯಾಯ ಸಿಗುವವರೆಗೂ ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ? ಏನಿದು ರಾಜ್ಯ, ಏನಿದು ರಾಜ್ಯ? ಬಡ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರ ಸಮುದಾಯಕ್ಕೆ ನಿವೇಶನಗಳನ್ನು ಹಂಚಿಕೆ ಮಾಡಲೇಬೇಕು. ಕೋಲೆ ಬಸವ ಸಮುದಾಯಕ್ಕೆ ನ್ಯಾಯ ಕೊಡದ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ.
ಕೊಡುವ ಜನರು ಬಂದಿದ್ದೇವೆ, ತಹಸೀಲ್ದಾರ್ ಬರಲೇಬೇಕು. ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಯಾರು ಕಾಣದ ಸ್ವಾತಂತ್ರ್ಯ, ನಾವ್ಯಾರು ಕಾಣದ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು?
ಹೌದು, ಹೀಗೆ ಈ ಒಂದು ಹದಿನೈದು ಕುಂಟೆ ಜಮೀನನ್ನ ಬಡವರಿಗೆ ಬಿಟ್ಕೊಡಿ ಅಂತೇಳಿ ಕಂದಾಯ ಇಲಾಖೆಯವರು ಮತ್ತು ಗ್ರಾಮ ಪಂಚಾಯಿತಿಯವರು ಹೋದಂತ ಸಂದರ್ಭದಲ್ಲಿ ಇವರು ಯಾವ ರೀತಿಯಾಗಿ ವರ್ತಿಸಿದ್ರು, ಅಕ್ಷರಶಃ ಒಂದು ರೀತಿಯಾಗಿ ಗೂಂಡಾಗಿರಿಯನ್ನೇ ಮಾಡಿದ್ರು ಅಂದ್ರೆ ತಪ್ಪಾಗಲಾರದು. ಮತ್ತಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಪ್ರತಿಭಟನೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಂತ ಶಶಿಧರ್ ಮಾಡ್ಯಾಳರವರನ್ನ ಒತ್ತಾಯಿಸಿದ್ದು ಹೀಗೆ.
ಬೇಕು ಕೋಲೆ ಬಸವ ಜನಾಂಗಕ್ಕೆ ನ್ಯಾಯಾಂಗ ನ್ಯಾಯ ಸಿಗಲೇಬೇಕು. ಕಾಂಗ್ರೆಸ್ ಬರಲೇಬೇಕು, ತಹಸೀಲ್ದಾರ್ ಬರಲೇಬೇಕು. ತಹಸೀಲ್ದಾರ್ ಕಾಣೆ ಆಗಿದ್ದಾರೆ, ಕಾಣೆ ಆಗಿದ್ದಾರೆ.
ಬಡವರನ್ನು ಸುಲಿಗೆ ಮಾಡುವ ಸರ್ಕಾರಕ್ಕೆ, ಲೂಟಿಕೋರ ಲೂಟಿಕೋರರ ಏಜೆಂಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಭೂಗಳ್ಳರ ಏಜೆಂಟ್ ಕಾಂಗ್ರೆಸ್.
ಗೋಣಿಲ್ಲದ ಗುಂಡಿಲ್ಲದ ನಾ ಏ ಊರು ನಮ್ಮದು, ಈ ಕೇರಿ ನಮ್ಮದು. ಏ ಅಲ್ಲಪ್ಪನ ದೊಡಪ್ಪನ ಕುದಾಲಪ್ಪನ ಮಾಯ. ಕಿಲ ಕಿಲ ಕಿಲನೆ ನಗ್ತಲಿದ್ದವ.
ಇದ್ರ ಬಗ್ಗೆ ಈ ತಾಲೂಕಿನ ಎಂ ಎಲ್ ಎ ಶಿವಣ್ಣನವರು ಗಮನ ಹರಿಸ್ತಾ ಇಲ್ಲ. ಬಡವರಿಗೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ, ನಿರ್ಗತಿಕರಿಗೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ. ನಿಮಗೆ ಓಟ್ ಹಾಕಿ ಬಡವರು ಓಟ್ ಹಾಕಿ ಗೆಲ್ಸಿರೋದು ಇದಕ್ಕೇನಾ ಅಂತ ಶಿವಣ್ಣನವ್ರು ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾರಂತ ಅವಶ್ಯಕತೆ ಇದೆ. ಯಾಕೆಂದ್ರೆ ಇಲ್ಲಿ ಎಲ್ಲರೂ ಕೂಡ ಬೈಕೊಂಡು ಹೋಗ್ತಾ ಇದ್ದಾರೆ, ತೂ ಚೀ ಅಂತ ಇಲ್ಲಿನ ಅಧಿಕಾರಿಗಳಿಗೆ ಉಗಿದು ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಕೆಲಸ ಆಗ್ತಾ ಇಲ್ಲ ಅನ್ನೋ ದಿನ ನಾನು ಒಂದು ತಿಂಗಳಿಂದ ತಿರುಗ್ತಾ ಇದ್ದೀನಿ, ಒಂದು ವಾರದಿಂದ ತಿರುಗ್ತಾ ಇದ್ದೀನಿ, ಮೂರು ತಿಂಗಳ ತಿರುಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಪಾಪ ಜನ ಬೈಕೊಂಡು ಹೋಗ್ತಾ ಇದ್ದಾರೆ. ಈ ವ್ಯವಸ್ಥೆ ಇವರಿಗೆ ಕಾಣಿಸಿಲ್ವಾ ಅಂತ ನನ್ನ ಪ್ರಶ್ನೆ. ನೀವು ಗುದ್ಲಿ ಪೂಜೆ ಮಾಡಿ, ಅಲ್ಲಿ ಮಾಡಿ, ಇಲ್ಲಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ನಿಮ್ಮಲ್ಲಿ ವಿಶ್ವಾಸ ಇದೆ ಶಿವಣ್ಣನವರೇ, ನಿಮ್ಮಲ್ಲಿ ವಿಶ್ವಾಸ ಇದೆ, ನಿಮ್ಮಲ್ಲಿ ಗೌರವ ಇದೆ. ದಯವಿಟ್ಟು ಈ ಕಡೆ ಗಮನ ಹರಿಸಿ. ಯಾಕೆಂದ್ರೆ ಮುಂದೆ ಕೂಡ ಈ ಜನ ಓಟ್ ಹಾಕ್ಬೇಕು ನಿಮಗೆ, ಮುಂದೆ ಕೂಡ ನಿಮ್ಮನ್ನು ಗೆಲ್ಲಿಸಿ ಆಯ್ಕೆ ಮಾಡಿ ಕಳಿಸ್ಬೇಕು. ಯಾಕೆಂದ್ರೆ ಜನಕ್ಕೆ ಅರ್ಥ ಆಗ್ತಾ ಇದೆ, ಜನರು ಬುದ್ಧಿವಂತರಿದ್ದಾರೆ. ನೀವು ಏನು ಯಾರೋ ಒಬ್ಬರ ಏನು ಉಳ್ಳವರ ಪರವಾಗಿ, ಶ್ರೀಮಂತರ ಪರವಾಗಿ, ಬಲಾಢ್ಯರ ಪರವಾಗಿ ನಿಂತು ಬಡವರನ್ನ ನಿರ್ಲಕ್ಷ್ಯತನದಿಂದ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ಜನ ಪಾಠ ಕಲಿಸ್ತಾರೆ. ದಯವಿಟ್ಟು ಆ ಒಂದು ಅವಕಾಶ ನೀವು ಮಾಡಿಕೊಡ್ಬಾರ್ದು. ಇನ್ನೂ ಕೂಡ ನಿಮ್ಮ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ ಅಂತೇಳಿ ನಾನು ಶಿವಣ್ಣನವರು ಕೂಡ ಶಿವಣ್ಣನವರು ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಹಸೀಲ್ದಾರ್ ಅವ್ರಿಗೆ ತಹಸೀಲ್ದಾರ್ ಅವರಿಗೆ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ಕೋಲೆ ಬಸವ ಸಮುದಾಯಕ್ಕೆ ನ್ಯಾಯ ಕೊಡಿಲ್ಲ ಅಂದ್ರೆ, ಅವ್ರಿಗೆ ಜಾಗ ಕೊಡಿಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಇಲ್ಲಿ ಮಾಡಲ್ಲ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿಮ್ಮ ವಿರುದ್ಧವಾಗಿ ಉಪವಾಸ ಸತ್ಯಾಗ್ರಹವನ್ನ ಕೋಲೆ ಬಸವ ಸಮುದಾಯ ಮತ್ತು ನಾವು ಮಾಡ್ತೀವಿ ಅಂತೇಳಿ.
ಇನ್ನು ಪ್ರತಿಭಟನೆಗೆ ಅನುಮತಿಯನ್ನ ಪಡ್ಕೊಂಡಂತಹ ಈ ಸಂಘಟನೆಗಳವರು ತಹಶೀಲ್ದಾರರಿಗೂ ಮನವಿಯನ್ನ ಮಾಡಿದ್ರು. ಆದ್ರೆ ತಹಶೀಲ್ದಾರರಾದಂತಹವರು ಕಚೇರಿಯಲ್ಲೇ ಇರಲಿಲ್ಲ. ಇವರು ಪ್ರತಿಭಟನೆಯನ್ನ ಕೇವಲ ಸಾಂಕೇತಿಕವಾಗಿ ಮಾಡಬೇಕು ಬಂತ ಎನ್ನುವಂತ ಪ್ರಶ್ನೆ ಉದ್ಭವವಾಗುತ್ತದೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದಂತಹ ಕೆ ಸಿ ನಾಗರಾಜ್ರವರು ತಾಲೂಕು ದಂಡಾಧಿಕಾರಿಗಳು ಹಾಗೆಯೇ ಶಾಂತಿಪುರ ಗ್ರಾಮ ಪಂಚಾಯಿತಿ ಮತ್ತು ಇಲಾಖೆಗಳ ವಿರುದ್ಧ ಹರಿಹಾಯ್ದಿದ್ದು ಮತ್ತು ಜಿಲ್ಲಾಧಿಕಾರಿಗಳು ಇದಕ್ಕೆ ಮಧ್ಯಪ್ರವೇಶವನ್ನ ಮಾಡಬೇಕು, ಇಲ್ಲದಿದ್ದಲ್ಲಿ ನಿಮ್ಮ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದು ಹೀಗೆ.
ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಅಲಮಾರಿ ಕೋಲೆ ಬಸವ ಸಮುದಾಯಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಹಿಂದೆ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಜಾಗವನ್ನ ಆಶ್ರಯ ಯೋಜನೆ ಅಡಿಯಲ್ಲಿ ಮಂಜೂರು ಮಾಡಿದ್ರು. ಮಂಜೂರು ಮಾಡಿ ಅವರಿಗೆ ಒಂದು ಎಕರೆ ಎರಡು ಗುಂಟೆ ಜಾಗವನ್ನ ಅಳತೆ ಮಾಡಿ ಜಾಗವನ್ನ ಕೊಟ್ಟಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಹದಿನೈದು ಗುಂಟೆ ಜಾಗವನ್ನ ಇದುವರೆಗೂ ಕೊಟ್ಟಿಲ್ಲ. ಆದ್ರೆ ಜಾಗ ಇಲ್ಲ ಅಂತೇನಿಲ್ಲ, ಅಲ್ಲೇ ಪಕ್ಕದಲ್ಲಿ ಹದಿನೈದು ಗುಂಟೆ ಜಾಗ ಇದೆ, ಸರ್ಕಾರಿ ಜಾಗ ಸರ್ವೆ ನಂಬರ್ ತೊಂಬತ್ತೊಂದರಲ್ಲೇ ಇದೆ. ಅಲ್ಲಿ ಭೂಗಳರು ಆ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಭೂಗಳರನ್ನ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಭೂಗಳರನ್ನ ತೆರವುಗೊಳಿಸಿ ಇಲ್ಲಿ ಬಡವರು, ನಿರ್ಗತಿಕರು, ಭಿಕ್ಷೆ ಬೇಡುವಂತ ಜನ, ಕೋಲೆ ಬಸವ ಸಮುದಾಯ, ಇವರಿಗೆ ನಿವೇಶನಗಳನ್ನ ಕೊಡುವಂಥದ್ದು, ಇವರಿಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ, ಅಧಿಕಾರಿಗಳ ಜವಾಬ್ದಾರಿ. ಯಾಕೆಂದ್ರೆ ಅವರು ಕೂಡ ಭಾರತ ದೇಶದವರೇ, ಅವರು ಕೂಡ karnataka ದವರೇ, ಅವರು ಕೂಡ ಮನುಷ್ಯರೇ. ಇಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ, ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಸರ್ಕಾರ ಬಂದರೂ ಕೂಡ ಇಲ್ಲಿ ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು, ಒಂದು ವ್ಯವಸ್ಥೆ ಇದೆ ಇಲ್ಲಿ.
ಬಡವ ಒಂದು ಅರ್ಜಿ ತಗೊಂಡು ತಾಲೂಕು ಕಚೇರಿಗೆ ಬಂದ್ರೆ ಅವನ ಅರ್ಜಿಗೆ ಯಾವುದೇ ಆದ್ಯತೆ ಕೊಡುವುದಿಲ್ಲ. ಯಾರು ಇಲ್ಲಿ ತಾಲೂಕು ಕಚೇರಿನಲ್ಲಿ ಯಾರು ದುಡ್ಡು ಕೊಡ್ತಾರೆ, ಯಾರು ಇಲ್ಲಿ ಭರವಸೆಗಳು ಕೊಡ್ತಾರೆ ಅಧಿಕಾರಿಗಳಿಗೆ, ಅವ್ರಿಗೆ ಮಾತ್ರ ಕೆಲಸ ಆಗ್ತಾ ಇದೆ ಈ ಆನೇಕಲ್ ತಾಲೂಕು ಕಚೇರಿನಲ್ಲಿ.
ಹಾಗೆಯೇ ಜಿಲ್ಲಾಧಿಕಾರಿಗಳ ವಿರುದ್ಧವೂ ಕೂಡ ಕೆ ಸಿ ನಾಗರಾಜ್ ಗುಡುಗಿದ್ದು ಹೀಗೆ.
ತಹಸೀಲ್ದಾರರವರಿಗೆ ನಾವು ಸುಮಾರು ಸಾರಿ ಮನವಿ ಪತ್ರ ಕೊಟ್ಟಿದ್ದೀರಿ. ಸ್ವಾಮಿ, ಜಿಲ್ಲಾಧಿಕಾರಿಗಳು ಮೂರು ದಿನದಲ್ಲಿ ಜಾಗವನ್ನ ಅಳತೆ ಮಾಡಿ ನಿಗದಿ ಗಡಿ ಗುರುತಿಸಿ ಇವರಿಗೆ ಜಾಗ ಕೊಡಿ ಅಂತೇಳಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಅವರನ್ನ ಸಭೆ ಕರೆದು ಖುದ್ದಾಗಿ ಹೇಳಿದ್ರು ಕೂಡ ನಾವು ಕೇಳ್ಕೊಳ್ಳೋದಿಷ್ಟೇ ತಹಸೀಲ್ದಾರ್ ಅವರ ಹತ್ರ, ನೀವು ಏನು ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಏನು ಆದೇಶ ಮಾಡಿದ್ದಾರೆ ಕೋಲೆ ಬಸವರ್ಗಂತೇಳಿ, ಆ ಜಾಗವನ್ನ ಈಗ ಏನು ಒಂದು ಎಕರೆ ಎರಡು ಗುಂಟೆ ಕೊಟ್ಟಿದ್ದೀರಿ, ಉಳಿದ ಹದಿನೈದು ಗುಂಟೆ ಜಾಗವನ್ನ ನೀವು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರನ್ನ ತೆರವುಗೊಳಿಸಿ ನೀವು ಅವ್ರಿಗೆ ಜಾಗ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ವಿರುದ್ಧವಾಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನ ಮಾಡಬೇಕಾಗುತ್ತೆ ಅಂತೇಳಿ ನಾವು ತಹಸೀಲ್ದಾರ್ ಅವರಿಗೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಹಾಗೆ ಈ ಒಂದು ಪ್ರತಿಭಟನೆಗೆ ಸಂಬಂಧಿಸಿದಂತ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮತ್ತೋರ್ವ ಮುಖಂಡರು ಈ ಒಂದು ಕೋಲೆ ಬಸವ ಸಮುದಾಯಕ್ಕೆ ಸೇರ್ಬೇಕಾಗಿರ್ತಕ್ಕಂಥ ಜಮೀನನ್ನು ಅವರಿಗೆ ಕೊಡಿಸ್ಬೇಕು ಅಂತೇಳಿ ಸರ್ಕಾರವನ್ನ ಮತ್ತು ತಾಲೂಕು ಆಡಳಿತವನ್ನ ಆಗ್ರಹಿಸಿದ್ದು ಹೀಗೆ.
ಏನೋ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬಡವರಿಗೆ ಒಳ್ಳೇದಾಗುತ್ತೆ ಅಂತ ಕನಸನ್ನು ಕಂಡಿದ್ವು. ಆ ಕನಸು ಇವತ್ತು ನಿಜವಾಗ್ಲೂ ಕೂಡ ನಾವು ಯಾಕಾದ್ರೂ ಈ ಕಾಂಗ್ರೆಸ್ ಪರ ಕ್ಯಾನ್ವಾಸ್ ಮಾಡಿದ್ವು, ಜನಗಳಿಗೆ ಯಾಕಾದ್ರೂ ನಾವು ಒಪ್ಸಿ ಓಟ್ ಹಾಕ್ಸ್ದ್ವು ಅನ್ನೋ ಒಂದು ಮನೋಭಾವನೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ನಿಜವಾಗ್ಲೂ ಇವತ್ತು ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಬಿಜೆಪಿಯನ್ನ ಫಾಲೋ ಮಾಡ್ತಾ ಇದೆ ಅಂದ್ರೆ ನಾಚಿಕೆ ಆಗ್ತಾ ಇದೆ. ಆದ್ರೆ ಇವತ್ತು ಬಡವರ ಕೆಲಸಗಳು ಯಾವುದೇ ತಾಲೂಕು ಆಫೀಸಲ್ಲಿ ಆಗ್ತಾ ಇಲ್ಲ. ದುಡ್ಡಿದ್ರೆ ಮಾತ್ರ ಯಾವುದೋ ಡೆವಲಪರ್ ಕೆಲಸ ಮಾತ್ರ ತಾಲೂಕು ಆಫೀಸಲ್ಲಿ ಆಗ್ತಾ ಇದೆ, ಇನ್ಯಾವನೋ ದುಡ್ಡಿರೋ ಕೆಲಸ ಮಾತ್ರ ಆಗ್ತಾ ಇದೆ. ಬಡವರು ಅವ್ರ ಚಪ್ಪಲಿ ಸವಿತಾ ಇದೆಯಾ ವಿನಃ ವರ್ಷಗಟ್ಟಲೆ ಇಲ್ಲಿ ಒಂದನ್ನ ನಾವು ಎ ಸಿ ಆಫೀಸಲ್ಲಿ ಒಬ್ಬ ಬಡವ ತನಗೆ ಭೂಮಿ ಮಂಜೂರಾಗಿರ್ತದೆ, ಅಲ್ಲಿ ಸಣ್ಣ ಮಿಸ್ಟೇಕ್ ಆಗಿರ್ತದೆ, ಚಿಕ್ಕ ಚಿಕ್ಕ ವೀರಪ್ಪ ಅನ್ನೋದು ದೊಡ್ಡ ವೀರಪ್ಪ ಆಗಿರ್ತದೆ. ಆ ಒಂದು ಸಣ್ಣ ಹೆಸರನ್ನ ಬದಲಾಯಿಸಕ್ಕೆ ಹತ್ತು ವರ್ಷಗಳಿಂದ ಅಲಿತಾ ಇದ್ದೇನೆ ಅಂದ್ರೆ ನಾವು ಎಲ್ಲಿ ಎಲ್ಲಿದ್ದೇವೆ, ಯಾವ ದೇಶದಲ್ಲಿದ್ದೇವೆ? ಇವತ್ತು ದೇವಮಾನವ ನಮ್ಮನ್ನ ಆಳ್ತಾ ಇದ್ದಾನೆ, ಡೆಲ್ಲಿಯಲ್ಲಿ ದೇವಮಾನವ ನಮ್ಮನ್ನ ಆಳ್ತಾ ಇದ್ದಾನೆ. ಒಬ್ಬ ಬಡವನ ಕೆಲಸ ಹತ್ತು ವರ್ಷ ಅಲ್ದ್ರೂ ಕೂಡ ಆಗ್ತಾ ಇಲ್ಲ ಅಂದ್ರೆ ಯಾರು ಹೇಳ್ಬೇಕು ನಮ್ಮ ಕಷ್ಟನ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಈ ನಿಟ್ಟಲ್ಲಿ ನಾವೇನು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಗೆಳೆಯರು ಹೇಳಿದ್ದಾರೆ, ಯಾಕೆ ಎಂ ಪಿ ಸೋತರು ಅನ್ನೋದನ್ನ ಇಡೀ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಈ ದುರಾಡಳಿತ, ಗೂಂಡಾಗಿರಿ, ದೌರ್ಜನ್ಯದಿಂದ ಈ ಭಾಗದ ಎಂ ಪಿ ಸೋತರು. ಮತ್ತೆ ಮುಂದಿನ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಪಾ ಯಾಕೆಂದ್ರೆ ದಿನ ಬೆಳಗಾದ್ರೆ ನೀವು ಕಿತ್ತಾಡೋದು ನಿಮ್ಮ ಈ ಒಂದು ದಲಿತ ವಿರೋಧಿ ನೀತಿಯಿಂದಾಗಿ ಜನ ನಿಮಗೆ ಪಾಠ ಕಲಿಸ್ತಾರೆ. ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಬಡವರ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅಂದ್ರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೀಗ ಹಾಕೋ ಕೆಲಸನೂ ಕೂಡ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್ಜಾಪುರ ಹೋಬಳಿ ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಒಂದು ಎಕರೆ ಇಪ್ಪತ್ತೊಂದು ಗುಂಟೆ ಜಮೀನನ್ನು ಅಲೆಮಾರಿ ಕೋಲೆ ಬಸವ ಜನಾಂಗದವರಿಗೆ ಆಶ್ರಯ ಯೋಜನೆಯಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದರೂ ಗಡಿ ಗುರುತಿಸಿ ಹಸ್ತಾಂತರ ಮಾಡದೇ ಇರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಜಮೀನನ್ನು ಅಲೆಮಾರಿ ಕೋಲೆ ಬಸವ ಹಮ್ಮಿಕೊಂಡು ಸಂಘಟನೆ ವತಿಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ತಾವು ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿದಾರರನ್ನು ತೆರವುಗೊಳಿಸಿ ಆ ಜಾಗವನ್ನು ಅಲೆಮಾರಿ ಕೋಲೆ ಬಸವ ಜನಾಂಗದವರಿಗೆ ಹಸ್ತಾಂತರಿಸಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇವೆ. ಇಲ್ಲವಾದರೆ ತಮ್ಮ ವಿರುದ್ಧ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕಾರ್ಯಕ್ರಮ ಹಮ್ಮಿ.
ಮೂಲ ನಿವಾಸಿ ಕಾವಲು ಪಡೆಯ ಸಂಘಟನೆಯವರು ಇವತ್ತಿನ ದಿವಸ ತಾಲೂಕು ಆಫೀಸಿಗೆ ಬಂದು ಮನವಿಯನ್ನು ಕೊಟ್ಟಿದ್ದೀರಿ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಅನ್ಯ ಕಾರ್ಯಗಳ ನಿಮಿತ್ತ ಮೀಟಿಂಗ್ ಇರೋದ್ರಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿರೋದಾಗಿ ತಿಳಿಸಿರುತ್ತಾರೆ. ಆದ ಕಾರಣ ತಹಶೀಲ್ದಾರ್ ಸಾಹೇಬರು ಬಂದ ತಕ್ಷಣವೇ ಕೂಡಲೇ ಅವರಿಗೆ ಈ ಮಾಹಿತಿ ನೀವು ಕೊಟ್ಟಿರುವಂಥ ಮನವಿಯನ್ನು ಸಾಹೇಬರ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಏನಿದೆ ಅಂತ ಕ್ರಮ. ಈಗ ಸಾಹೇಬರು ಬರ್ ಇವತ್ತಿಲ್ಲ, ಬಂದ ತಕ್ಷಣ ಅವ್ರಿಗೆ ಬಂದ ತಕ್ಷಣ ಬಂದು ಯಾವಾಗ ಬರ್ತಾರೆ ತುರಂತವಾಗಿ ಅವ್ರಿಗೆ ಗಮನಕ್ಕೆ ತರ್ತೀವಿ. ತಂದ್ಬಿಟ್ಟು ಸಾಹೇಬ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಕ್ರಮ ಕೈಸ್ಕೊಂಡು ಇದಕ್ಕೆ.
ಒಟ್ಟಿನಲ್ಲಿ ಯಾವುದೇ ಯೋಜನೆಗಳು ಬಡವರಿಗೆ ಸಿಗಬೇಕು ಅಂತಂದ್ರೆ ಅವರು ಹರಸಾಹಸವನ್ನ ಮಾಡ್ಬೇಕಾಗತ್ತೆ. ಇಲ್ಲದಿದ್ದಲ್ಲಿ ಈ ರೀತಿಯಾಗಿ ಹೋರಾಟಗಳನ್ನ ಮಾಡಿ ಆ ಒಂದು ಜಮೀನುಗಳನ್ನ ದಕ್ಕಿಸಿಕೊಳ್ಬೇಕಾಗತ್ತೆ ಎಂಬುದೇ ಒಂದು ವಿಪರ್ಯಾಸವಾಗಿದೆ ಅಂದ್ರೆ ತಪ್ಪಾಗಲಾರದು. ಈಗಲೇ ಆದ್ರೂ ಸಂಬಂಧಿಸಿದಂತ ತಾಲೂಕು ದಂಡಾಧಿಕಾರಿಗಳಾದಂತಹ ಶಶಿಧರ್ ಮಾಡಾಳ್ ಅವರು ಮಧ್ಯಪ್ರವೇಶಿಸಿ ಆ ಕೋಲೆ ಬಸವ ಸಮುದಾಯಕ್ಕೆ ಆ ಜಮೀನನ್ನ ಕೊಡಿಸ್ತಾರ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.